ಕಾಣ್ತದಲ್ರಿ, ಇದು ಎಳ್ ಅಂತಾರ, ಎಳ್ಳಿನ ಗಿಡ ಐತಿದು. ಇದ್ರಂತ ನಮಗ್ ಎಳ್ಳು ಸಿಗ್ತತಿ. ಸಿಕ್ಕಾಪಟ್ಟೆ ನೇರಡ್ ಕಾಯಿ ಬಿಟ್ಟೈತಿ, ಅದಕ್ಕ ನೀರ್ ಕುಡಿಯಾಕತ್ತ ಬಂದೇನ್ರಿ. ಈಗ ಇದೆ ನೋಡ್ರಿ ಬಾಯಿ, ಅದು ಒಂದ್ 50-70 ವರ್ಷ ಆತ್ರಿ ಅವಾಗಿಂದ ಹಳಿ ಬಾಯಿ ಐತದು. ಅದೇ ಒಡ್ದ ಮನುಷ್ಯರ್ಲೆ ಹೊಡ್ದಾರ, ನಮ್ಮ ಅಪ್ಪಾರ್ ಹೊಡ್ದಾರ. ಅದೇ ಒಡ್ದ ತಲೆಯಲ್ಲಿ ಕಲ್ಲು ಹೊಡ್ದು ಹೊತ್ಕೊಂಡ್ ಮ್ಯಾಗ್ ತಂದ್ ಹೋದಾರ. ಮೊದಲ ಇದೇ ಪೈಪ್ ತಗೊಂಡ್ ಹೊಂಟೀನ್ರಿ. ಕರೆಕ್ಟ್ 7 ಆಗ್ಬಿಟ್ಟೈತಿ ಟೈಮ್, 7, 7:30 ಆಗೈತಿ, ಹೊತ್ತು ಮುಳುಗು ಟೈಮ್ ಆಗ್ಬಿಟ್ಟೈತಿ. ಮತ್ ಇಲ್ಲಿಂತ್ರ 6 ಕರೆಂಟ್ ಬಂದ, 6ರಿಂತ್ರ 10ರ ತಕ ಇರೋದ ಲೈಟ. ಹೊಲ್ದಾಗ ಹಸು ನೀರ ಇದು ಎಲ್ಲಾಕಿಂತ ಗ್ರೇಟ್ ರೀ. ನಮಸ್ಕಾರ ರೀ, ಬೆಂಕಿ ಬಬಲಾದಿ ಯೂಟ್ಯೂಬ್ ಒಳಗೆ ಮತ್ತೊಂದು ನೋಡೋಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವ್ ಇವತ್ ಬಂದಿರಿ ಹೊಲಕ್ಕ, ಹೊಲ ತೋರ್ಸಾಕತ್ತ ನಿಮಗ್ ಕರ್ಕೊಂಡ್ ಬಂದೇನಿ. ಬಾ ದಿವ್ಸತ್ ನಾ ಯೂಟ್ಯೂಬ್ ಒಳಗೆ ಯಾವ ವಿಡಿಯೋಸ್ ಹಾಕಿದ್ದಿಲ್ಲ, ಆದ್ರೂ ಇನ್ ಮ್ಯಾಗಿಂತ್ರ ಕಂಟಿನ್ಯೂ ವಿಡಿಯೋಸ್ ಬರ್ತಾವ್ರಿ. ಡೈಲಿ ಬ್ಲಾಗ್ ಮಾಡೋಣ ಪ್ರಯತ್ನ ಪಡ್ತೀನಿ, ಡೈಲಿ ಬ್ಲಾಗ್ ಮಾಡ್ತೀನಿ. ನಾವ್ ಇವತ್ತು ಹೊಲಕ್ ಬಂದಿರಿ, ಹೊಲ್ದಾಗ ನೀರ್ ಹಸುದೈತಿ. ಆದ್ರೂ 12 ಕರೆಂಟ್ ಬರ್ತಾವ ಅಂದಿದ್ರ, ಬಟ್ ಬೈ ಚಾನ್ಸ್ ಕರೆಂಟ್ ಬಂದಿಲ್ರಿ. ಕರೆಂಟ್ ಬೈ ಮಿಸ್ಟೇಕ್ ಆಗಿ ಸಂಜೆ ಮುಂದ್ 6ಕ್ ಬರೋದ, ಅದಕ್ಕೆ ಸಂಜೆ ಮುಂದ್ 6ದಿಂತ್ರ ಹೊಳೆ 10ರ ತಕ ಹಸುದೈತ್ರಿ. ಇದು ನಮ್ ಹಿಂದೇನ್ ಮೆಕ್ಕೆಜೋಳ ಕಾಣ್ತೈತ್ಲ, ಇದು ಮೆಕ್ಕೆಜೋಳ ಒಂದ್ 1.5 ತಿಂಗಳ ಮೆಕ್ಕೆಜೋಳ ಐತ್ರಿ. ಈಗ ಸೊಂಟ ಮಟ್ಟ ಮೆಕ್ಕೆಜೋಳ ಬಂದೈತಿ, ಮಣಗ ಗಿಚ್ಚ ಅಂತ ಮೆಕ್ಕೆಜೋಳ ಬಂದೈತಿ. ಇದಕ್ಕೊಂದ್ ನೀರ್ ಹಾಸಿನಿ. ಇದು 1.5 ತಿಂಗಳ ಮೆಕ್ಕೆಜೋಳ ಐತಿ. ಇದಕ್ಕೆ ಗೊಬ್ಬರ ಇಟ್ಟಿವ್ರಿ. ಗೊಬ್ಬರ ಇಡನ ಮೆಕ್ಕೆಜೋಳ ಸ್ವಲ್ಪ ಹುರುಪ ಬಂದ್ಬಿಟ್ಟೈತಿ. ನೋಡ್ತಿರಲ್ಲ, ನೋಡ್ರಿ ಇದು ಹೆಂಗ್ ಕರಾಗ್ ಆಗೈತಿ ಮೆಕ್ಕೆಜೋಳ. ಮಣಗನ್ ಗಿಚ್ಚನಂತ ಮೆಕ್ಕೆಜೋಳ ಬಂದ್ಬಿಟ್ಟೈತಿ. ಇನ್ ಏನಿಲ್ರಿ, ಇನ್ನ ಚಲೋತ್ನ ಸರತ ಮಳಿ ಆತರ ಬೇಷ್ ಆಗ್ಬಿಡ್ತೈತಿ. ಮಳಿ ಆತಂದ್ರ ಸಖತ್ತಾಗಿ ತೆನಿ ಆಗ್ಬಿಡ್ತಾವ್. ತೆನಿ ಆತಂದ್ರ ಭಾರಿ ಆಕೇತ್ರಿ. ನಾವು ಭೂಮಿ ತಾಯಿ ಹೊಟ್ಟೆ ಒಳಗ್ ಹಾಕಿದ್ದ ಅದು ನಮಗ್ ಸಿಗ್ತೈತ್ರಿ. ಏನ್ರ ಒಂದ್ ರೊಟ್ಟಿ ಸಿಗ್ತೈತಿ. ಅದೇ ವಿಶ್ವಾಸಲೆ ನಾವೆಲ್ಲಾ ಭೂಮಿ ತಾಯಿ ಹೊಟ್ಟೆ ಒಳಗ್ ಹಾಕಿವಿ. ನಮ್ಗ್ ಗೊತ್ತೈತಿ ಈ ಭೂಮಿ ತಾಯಿ ನಮ್ಮನ್ನ ನಾರಾಜ್ ಮಾಡಾಕಿಲ್ಲ. ಭೂಮಿ ತಾಯಿ ಒಂದಿಲ್ಲ ಒಂದಿನ ಕೊಟ್ಟೆ ಕೊಡ್ತಾಳ. ಅದೇ ಆಶಯಮಾಗ ಎಲ್ಲಾ ಮಾಡಾಕತ್ತೀವ್ರಿ. ಅವತ್ತ ರೈತರು ಯಾವತ್ತು ಆ ಕಷ್ಟ ಪಡೋದ್ ಯಾವತ್ತು ಬಿಡಂಗಿಲ್ರಿ. ಅವ್ರ ಕಡಿ ತನಕ ಕಷ್ಟ ಪಡ್ಕೋತಿರ್ತಾರ, ಕೆಲ್ಸ ಮಾಡ್ಕೋತ ಇರ್ತಾರ್ರಿ. ಈಗ ನಾವ್ ಹೊಲಕ್ ಬಂದ್ಬಿಟ್ಟು ಹೊಲ್ದಾಗ 4 ದಿವ್ಸ ಆತ್ ನಾವ್ ಹೊಲಕ್ ಬಂದಿದ್ದಲ್ಲ. ಯಾಕಂದ್ರ ಕೆಲ್ಸಕ್ಕದು ಹೊಟ್ಟಿದ್ದೆ ರೀ. ಕೆಲ್ಸಕ್ ಹೋಗೋ ಸಲುವಾಗಿ ಯಾವ ನಾ ಹೊಲ ಕಡೆ ಬಂದಿದ್ದಿಲ್ಲ. ಬಟ್ ಇವತ್ ನಾ ಹೊಲ ಕಡೆ ಬಂದಿನಿ. ಮೆಕ್ಕೆಜೋಳದು ಮನ್ಗಾಲ್ ಗಿಚ್ಚನ ಬಂದ್ಬಿಟ್ಟೈತಿ. ನಾ ಗೊಬ್ಬರ ಹಿಡಿಯುತ್ತ ಮೆಕ್ಕೆಜೋಳ ಮಲ್ಕಾಲ್ ಮಠ ಆಯ್ತು ರೀ. ಬಟ್ ಇನ್ನೇನ್ ಮೆಕ್ಕೆಜೋಳ ಬಂದೈತಿ, ಸೊಂಟ ಮಠ ಬಂದೈತ್ರಿ. ಮನಗ ಗಿಚ್ಚನ್ ಅಂತ ಬಂದ್ಬಿಟ್ಟೈತ್ರಿ. ಮ್ಯಾಗ ತೊಗರಿದು ಐತಿ. ಇವತ್ತೇನಿಲ್ರಿ, ಇವತ್ತಿನ ವಿಡಿಯೋ ಬರೀ ನಿಮಗ ನಮ್ ಹೊಲ ಯಾವ ತರ ಪೀಕ್ ಐತಿ, ನಮ್ ಹೊಲ ಹೆಂಗ್ ಐತಿ ಅಂತ ತೋರ್ಸಾವ್ದಿನಿ. ಕಡಿ ತನಕ ರೀ. ಚಾನೆಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಈ ರೈತನ ಹುಡುಗೋಗ, ಈ ಬಡ್ರ ಹುಡುಗೋಗ, ಈ ಕನ್ನಡ ಹುಡುಗೋಗ ಬೆಳೆಸೋ ಪ್ರಯತ್ನ ನಿಮ್ ಕಡೆ ಐತ್ರಿ. ನೀವು ಹೆಂಗ್ ಸಪೋರ್ಟ್ ಮಾಡ್ತೀರಿ, ನೀವ್ ಹೆಂಗ್ ಪ್ರೀತಿ ತೋರ್ಸ್, ಆ ರೀತಿ ರೈತನ ಹುಡುಗ ಬೆಳಿತಾನ್ರಿ. ನಿಮ್ ಸಪೋರ್ಟ್ ಇದ್ರ ಸಾಕ್ರಿ, ಮತ್ತೇನು ಬೇಕಾಗಿಲ್ಲ. ನಿಮ್ ಪ್ರೀತಿ, ನಿಮ್ ಸಪೋರ್ಟ ಇಷ್ಟೇ ಸಾಕ್ರಿ.
ಏನಿಲ್ರಿ, ಇದು ಅದ್ರ ಕಾಣ್ತದಲ್ರಿ, ಇದು ಎಳ್ಳು ಅಂತಾರ, ಎಳ್ಳಿನ ಗಿಡ ಐತಿದು. ಇದ್ರಂತ ನಮಗೆ ಎಳ್ಳು ಸಿಗ್ತೈತಿ. ಅದಕ್ಕೆ ಸ್ವಲ್ಪ ಈಗ ವಡ್ಡಿನ ಕಡೆ ಮೆಕ್ಕೆಜೋಳ ದಂಡಿಗೆ ಹಾಕಿವ್ರಿ. ಏನ್ ಮನಿ ಪೂರ್ತಿ ಆದ್ರ ಸಾಕ್ರಿ, ನಾವೇನ್ ಮಾರಂಗಿಲ್ಲ ಏನಿಲ್ಲ, ಮನಿ ಪೂರ್ತಿ ಆದ್ರ ಸಾಕ. ಅದಕ್ಕೆ ಸ್ವಲ್ಪ ಎಳ್ಳು ಹಾಕಿವ್ರಿ. ಈ ಕಡೆ ಹಿಂದಿನ ಸೈಡ್ ಕಾಣ್ತದಲ್ರಿ, ಈ ಕಡೆ ಎಳ್ಳ ಇದೆ, ಒಂದ್ ಲೈನ್ ಹಿಡ್ದು ಎಳ್ಳು ಹಾಕೈತ್ರಿ. ಈಗ ಇದೇನ್ ಮೆಕ್ಕೆಜೋಳ ಐತಲ್ಲ, ಇದಕ್ಕೆ ಸಂಜೆ ಮುಂದೆ ನೀರ್ ಹಾಸೋದೈತಿ. ಏ ಹಾಸ್ಬೇಕ್ರಿ, ಏನ್ ಮಾಡೋದು? ಯಾಕಂದ್ರ ಮೆಕ್ಕೆಜೋಳ ಸ್ವಲ್ಪ ಒಣಗಾಕತ್ತೈತಿ. ಮಳಿ ದಾರಿ ಕಾಯ್ಕೋತ್ ಕೂತ್ರ ಕೆಲಸ ಆಗೋದಿಲ್ಲ. ಮಳಿ ದಾರಿ ಕಾಯ್ಕೋತ್ ಕೂತ್ರ ಹಂಗ ಮೆಕ್ಕೆಜೋಳನ ಒಣಗಿ ಬಿಡ್ತೈತ್ರಿ. ಅದಕ್ಕ ಇದ್ದಾಟ್ರೊಳಗೆ ಎಷ್ಟು ನೀರ್ದ ಬಾವಿ ಒಳಗ ಅಷ್ಟ್ ನೀರ್ ಹಾಸ್ಕೋತ ಹೋಗೋದು. ಮಳಿ ಆದ್ರ ಬಾವಿ ಒಳಗ ನೀರ್ ಇರ್ತಾವ್ರಿ. ಮಳಿನ ಆಲಿಕಂದ್ರ ಎಲ್ಲಿ ನೀರ್ ಬರ್ಬೇಕು ಹೇಳ್ರಿ? ಎಲ್ಲ ವಜ್ಜೈತ್ರಿ. ಅದಕ್ಕ ಹೇಳ್ತೀನಿ, ರೈತರದ ತಿಳಿದಂಗ ಸುಲಭ ಇಲ್ಲ. ಬಟ್ ರೈತರ ಯಾರ್ಕಿಂತ ಹಗರ್ನು ಇಲ್ಲ. ಹೌದು ಬೆಂಕಿ. ನಮ್ ಹೊಲ್ಲಾಗ ಒಂದ್ ಇನ್ನೊಂದು ನಿಮಗೆ ಬೆಳ್ಳಿ ತೋರಿಸ್ತೇನ್ರಿ. ಅದು ಜಾಸ್ತಿ ಹೊರಗ ಮಾರ್ತಾರ್ರಿ, ಸಿಕ್ಕಾಪಟ್ಟೆ ತುಟ್ಟಿ ಐತಿ. ಬಟ್ ಅದು ನಮ್ ಹೊಲ್ಲಾಗ ಎದೈತ್ರಿ. ಅಂದ್ರೆ ಸಿಕ್ಕ ಬಾಳ ಐತ್ರಿ ನಮ್ ಹೊಲ್ಲಾಗ. ಬಟ್ ಅದು ನಾವು ಕಿತ್ತು ಒಗದ್ ಬಿಡ್ತೀವ್ರಿ. ಏನ್ ಮಾಡುದು? ಯಾಕಂದ್ರ ಭಾಳಷ್ಟು ಇದ್ದು ಅಂದ್ರೆ ಉಪಯೋಗ ಇಲ್ರಿ, ಅದು ಕಿತ್ತು ಒಗಾಕೆ ಬೇಕ್ರಿ. ಅದು ನಾವೇನ್ ಮಾರ್ಕೋತ ಕುಂದ್ರಂಗಿಲ್ರಿ. ಬಟ್ ತೋರಿಸ್ತೀನಿ ನಿಮಗ. ನಿಂದರ್ರಿ, ತೋರಿಸ್ತೀನಿ. ಈಗ ಇದೇನ್ ಕಾತದಲ್ರಿ ಇದು, ಇದು ಕರ್ಚಿಕ ಬೆಳೆ ಐತಿ. ಯಾಕಂದ್ರ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಹುಡುಗಿಯರು ಯಾರಾದ್ರೂ ಇದ್ರು ಅವ್ರಿಗೆಲ್ಲರಿಗೂ ಗೊತ್ತೈತ್ರಿ ಇದು. ಇದಕ್ಕಂತಾರ ಕರ್ಚಿಕ ಬೆಳಿ. ಇದ್ರದಿಂತ್ರ ಇದ್ರೊಳಗ ಕಾಯಿ ಇರ್ತಾವ್ರಿ, ನಿಮಗ್ ತೋರಿಸ್ತೀನಿ. ಆಗ ಇವೇನ್ ಕಾಣ್ತಾವಲ್ಲ ಇವು ಕಾಯಿ, ಇವು ಉಪ್ಪು ಹಚ್ಚಿ ಹುರ್ಕೊಂಡ್ ತಿಂದ್ರ ಮತ್ ಇದ್ರದ್ದು ಪಲ್ಯನೂ ಮಾಡ್ತಾರ್ರಿ. ಇದು ಮಾಡ್ಕೊಂಡ್ ತಿಂದ್ರ ಹೊಟ್ಯಾನ್ ಹಳ್ಳ ಇರ್ತಾವ ನೋಡ್ರಿ, ಕಿಡ್ನಿ ಸ್ಟೋನ್ ಅದು, ಅವು ಕರುಕ್ತಾತ ನಮ್ಮ ಹಿರಿಯರ ಹೇಳ್ತಾರ್ರಿ. ಬಟ್ ನಮಗತ್ರು ಭಾಳ ಇಷ್ಟ ರೀ. ಒಂದ್ಸಲ ತಿಂದ್ರ ಆಹಾ ಏನ್ ಸಖತ್ತಾಗಿ ಹತ್ತದ ಗೊತ್ತದೇನ್ರಿ. ಬಾಯಿ ನೀರ್ ಬಿಡ್ಬೇಕ್ರಿ, ಅಂತದ್ ಹತ್ತತಿ. ತಿನ್ರಿ. ಕಡಿಗ್ ನಿಮ್ಗೆ ಎಲ್ಲಿ ಸಿಗ್ಲಿಕ್ಕಂದ್ರ ಕೊಂಡ್ಕೊಂಡರ್ ತೊಗೊಂಬರ್ರಿ, ಕೊಂಡ್ಕೊಂಡ್ ತಿನ್ರಿ. ತಿಂದ ಮ್ಯಾ ಅಂತ ಗೊತ್ತಾಕದ ಅದ್ರ ಟೇಸ್ಟ್ ಹೆಂಗಿರ್ತದತ್ತ. ಗುಡಿ ಒಳಗ್ ದೇವ್ರ ಇದ್ರನೆ ಆ ಗುಡಿಗ್ ಬೆಲೆ ಇರ್ತೈತ್ರಿ. ಆ ಗುಡಿಗೆ ಎಲ್ಲಾರು ನಮಸ್ಕಾರ ಹೊಡಿತಾರ. ಹಂಗೆ ಹೊಲ್ದಾಗ ದೇವ್ರ ಇದ್ದಂದ್ರನ ಆ ಹೊಲಕ್ ಬೆಲೆ ಐತ್ರಿ, ಆ ಹೊಲಕ್ ಪೂಜೆ ಮಾಡ್ತಾರ್ರಿ. ಅದೇ ತರ ನಮ್ ಹೊಲ್ದಾಗ್ನು ಒಂದ್ ದೇವ್ರ ಐತ್ರಿ, ಅದು ತೋರಿಸ್ತೇನೆ ನಿಮಗ. ಇದೇನ್ ಕಾಣ್ತೈತಲ್ರಿ ಈ ಗಿಡ, ಇದು ಆ ಸಾಧಾರಣ ಗಿಡ ಇಲ್ರಿ, ಇದು ದೇವ್ರ ಗಿಡ. ಇದಕ್ ನಾವ್ ಪೂಜೆ ಮಾಡ್ತೀವ್ರಿ. ಅಮಾಸಿ ಹುಣ್ಣಿ ಆ ಟೈಮ್ದಾಗ ಪೂಜೆ ಮಾಡ್ತೀವ್ರಿ. ಇದಕ್ಕಂತರ ಬನ್ನಿ ಗಿಡ, ಬನ್ನಿ ಗಿಡ ಐತ್ರಿ. ಇದಕ್ ನಾವ್ ಪೂಜೆ ಮಾಡ್ತಾ ಇರ್ತೀವಿ. ಇದೇ ರೀ ನಮ್ಮ ದೇವ್ರ. ಯಾರ್ಯಾರ ರೈತರ ಮಕ್ಕಳು ನನ್ನ ವಿಡಿಯೋಸ್ಗಳು ನೋಡಕತ್ರಲ್ರಿ, ಅವ್ರಿಗೆ ಗೊತ್ತಿದ್ದಿರ್ಬೇಕ್ರಿ ಎಲ್ಲೆಲ್ಲಿ ಕಾಯಿ ಹೊಡಿತಾರ, ಯಾವ ರೀತಿಯಾಗಿ ಪೂಜೆ ಮಾಡ್ತಾರ, ಅದು ಎಲ್ಲಾ ಗೊತ್ತಿದ್ದಿರ್ಬೇಕ್ರಿ. ಇದಕ್ ಕಾಣ್ತದಲ್ರಿ, ಇದು ಬನ್ನಿ ಗಿಡ, ಇದಕ್ ನಾವ್ ಪೂಜೆ ಮಾಡ್ತೀವ್ರಿ. ಸಿಕ್ಕಾಪಟ್ಟೆ ನೀರಡ್ ಕಾಯಿ ಬಿಟ್ಟೈತಿ, ಅದಕ್ಕ ನೀರ್ ಕುಡಿಯಾಕತ್ತ ಬಂದಿನ್ರಿ. ಈ ಪೈಪ್ಲೈನ್ ಐತಲ್ರಿ, ಇದು ಬಾವಿದಿಂದ್ರ ಪೈಪ್ಲೈನ್ ಐತಿ. ಈಗ ಬೋರ್ ಚಾಲು ಆಗ್ಯಾರ ಆ ಕಡೆ ಬೋರ್, ಯಪ್ಪೋ ಬೋರ್ ಚಾಲು ಆಗ್ಬಿಟ್ಟವಲ್ಲ, ಪ್ರೆಷರ್ ದಾವ ನೀರಿಗೆ, ನೀರಿಗೆ ಪ್ರೆಷರ್ ದಾವು. ಏನ್ ಮಾಡೋದ್ರಿ, ನೀರಡ್ಕರ ಆಗೇತ್ರಿ. ಮಣ್ಣಗಾಂಡ್ ರುಚಿ ಅದಾವ್ರಿ ನೀರ, ಸಪ್ಪಿಲ್ಲ ಏನೂ ಇಲ್ಲ. ಬಾವಿ ನೀರ ಬೋರಿ ನೀರ ಸ್ವಲ್ಪ ಸಪ್ಪ ಇರ್ತಾವು, ಬಟ್ ನಮ್ ಹೊಲ ಕಡೆದ ಈ ಕಡೆ ಬೆಲೆಸದವ್ರ ನೀರ.
ನಮ್ದೊಂದ್ ಹೊಲ 6 ಎಕರೆ ಹೊಲ ಐತ್ರಿ. 6-6.5 ಎಕರೆ ಐತಿ. ಬಟ್ 20 ಗುಂಟೆ ಏನೈತಲ್ರಿ ಮ್ಯಾಗಿಂದ, ಅದು ಸ್ವಲ್ಪ ಆ ಕಡೆ ಈ ಕಡೆ ಒಡ್ಡ ಅದು ಆ ಕಡೆ ಹೋಗ್ಬಿಟ್ಟೈತ್ರಿ. ಟೋಟಲಿ ಒಂದ್ 6 ಎಕರೆ ಹೊಲ ಐತಿ. 6 ಎಕರೆ ಹೊಲದಾಗ ನಾವ್ ಎರಡ್ ಪಟ್ಟಿ, ನಾಲ್ಕ್ ಪಟ್ಟಿ ಅದಾವ್ರಿ. ಎರಡ್ ಪಟ್ಟಿ ತೊಗರಿ ಹಾಕಿವ್, ಎರಡ್ ಪಟ್ಟಿ ಮೆಕ್ಕೆಜೋಳ ಹಾಕಿವ್. ವರ್ಷ ಸ್ವಲ್ಪ ಪೀಕ್ ಚೇಂಜ್ ಮಾಡ್ತಾ ಇರ್ತೀವ್ರಿ. ಒಂದ್ ಈ ಸಲ ಮೆಕ್ಕೆಜೋಳ ಹಾಕಿದ್ವಿ ಅಂದ್ರ ಮುಂದಿನ ಸಲ ಅದೇ ಜಾಗದಾಗ ತೊಗರಿ ಅದು ಹಾಕ್ತಿರಿ. ಇಲ್ಲಿಕಂದ್ರ ತೊಗರಿ, ಇಲ್ಲಿಕಂದ್ರ ಸಜ್ಜೆ ಅದು ಹಾಕ್ತಿರಿ. ಹಿಂಗ ನಾಲ್ಕ್ ನಾಲ್ಕ್ ತಿಂಗಳಿಗೆ ಪೀಕ್ ಇರ್ತಾರ ನಮ್ಮಲ್ಲಿ. ಬಟ್ ಉಳ್ಳಾಗಡ್ಡಿದು ಹಚ್ಬೇಕಂತ ಪ್ರಯತ್ನ ಪಟ್ಟಿದ್ಯಾ, ನೀರಿನ ಸಲುವಾಗಿ ಸ್ವಲ್ಪ ನೀರಿನ ಶಾರ್ಟೇಜ್ ಇರಾನ ಉಳ್ಳಾಗಡ್ಡಿದು ಏನು ಹಚ್ಚಿಲ್ರಿ. ಮುಂದಿನ ಸಲ ನೀರದು ಸ್ವಲ್ಪ ಹೆಚ್ಚ ಕಡಿಮೆ ಅದು ಅಂದ್ರ, ಹೆಚ್ಚ ಅದು ಅಂದ್ರ ನೀರ್ ಬಾವಿಗೆ ನೀರ್ ಬಂದು ಅಂದ್ರ ಬೇಷ್ ಆಕೇತ್ರಿ. ಒಂದ್ ಲೆಕ್ಕಕ್ಕೆ ನಮ್ ಹೊಲಗಳು ನೀರಾವರಿ ಅದಾವ್ರಿ. ಮಳಿ ಆದ್ರ ಸ್ವಲ್ಪ ಬಾವಿಗೊಳಗ ನೀರದು ಜಗ್ಗ್ಯಾಡ್ತಾವು. ಮಳಿ ಆಗ್ಲಿಕ್ಕಂದ್ರ ಬಾವಿಗೊಳಗ ನೀರದು ಸ್ವಲ್ಪ ಕಮ್ಮಿ ಜಗ್ತಾವ್ರಿ. ಬಟ್ ನೀರ್ ಹಂಗೆ ಕಂಟಿನ್ಯೂ ಸ್ವಲ್ಪ ಯಾಕೆ ಆಗೋಲಕ್ ಒಂದ್ 2 ತಾಸ್ 3 ತಾಸರ ನೀರ್ ಬರ್ತಾ ಇರ್ತಾವ್, ಹಂಗೆ ಬರ್ತಾ ಇರ್ತಾವ್, ಬರ್ತಾನೆ ಇರ್ತಾವ್ರಿ. ಅವು ಒಂದ್ 2-3 ತಾಸ್ ಆಕ್ಕಾವು. ಈಗ ಮಳಿ ಅದು ಒಂದ್ಸಲ ಒಂದ್ ಸರು ಬಂದ್ ಹೋಗಿತ್ರಿ, ಒಡ್ಡುಗಳೆಲ್ಲ ತುಂಬಿ ಬಿಟ್ಟಿತ್ತು. ಇದು ಏನೈತಲ್ರಿ, ಇದು ಕಾಣ್ತೈತ್ಲ, ಇವೆಲ್ಲ ಇದು ನೀರೆಲ್ಲ ಒಡ್ಡುಗಳು ಆ ಕಡೆ ಈ ಕಡೆ ಒಡೆದು ಇಲ್ಲಿ ನೀರ್ ಬಂದ್ ನಿಂತು ಅಲ್ಲೊಂದ್ ಮೂಲ್ಯಾಗ ಒಂದ್ ದೊಡ್ಡ ಪೈಪ್ ಹಾಕಿವ್ರಿ. ಆ ಪೈಪ್ನಂತ ನೀರ್ ಎಲ್ಲ ಕಡ್ಯಾಕಾಗಿ ಹೊರಗೆ ಹೋಗ್ಬಿಟ್ಟಿದ್ದು. ಈಗ ಮತ್ತ ಅದೇ ತರ ಮಳಿ ಬರ್ಬೇಕತ್ತ ದೇವ್ರ ಮುಂದ್ ಬೇಡ್ಕೊಳಕತ್ತೀವ್. ಮಳಿ ಹತ್ರ ಬರಕ್ ತಯಾರಿಲ್ರಿ. ನಮ್ ಹೊಲ ಹೆಂಗೈತಿ ಗೊತ್ತೈತೆ? ಕರ್ಲ ಹೊಲ ಐತಿ. ಮಳಿ ಜಾಸ್ತಿ ಆತಂದ್ರ ಹೊಲ್ಲಾಗ ನೀರ್ ಜಗ್ಗಾಡ್ತಾವ, ಭೂಮಿ ಒಳಗ್ ನೀರ್ ಜಗ್ಗಾಡ್ತಾವ. ಮಳಿ ಕಮ್ಮಿ ಆತಂದ್ರ, ಜಿಟ್ಟಿ ಜಿಟ್ಟಿ ಮಳಿ ಆತಂದ್ರ ಏನು ಜಗ್ಗಾಡಂಗಿಲ್ರಿ, ಜಪ್ ಹಣಂಗಿಲ್ಲ, ನೆಲ ಒಳಗಿನ ನೆಲ ತೊಯಂಗಿಲ್ಲ, ಹಿಂಗ ಆಕಿರ್ತಾವ. ಮತ್ ಮಡ್ಡಿ ನೆಲ ಇರ್ತಾವಲ್ರಿ, ಅವು ಸ್ವಲ್ಪ ಮಳಿ ಆಗ್ಲಿ, ಸ್ವಲ್ಪ ಮಳಿ ಆದ್ರೂ ಜಗ್ಗಾಡ್ತಾವ, ಒಳಗ್ ಭೂಮಿ ಒಳಗ್ ನೀರ್ ಪಟಕೊಂಡ್ ಹೋಗ್ಬಿಡ್ತಾವ. ನಮ್ಮ ಹಂಗ ಹೋಗಂಗಿಲ್ರಿ. ಅದಕ್ಕಾಗಿ ಮಳಿ ಸ್ವಲ್ಪ ಜಾಸ್ತಿ ಬಂದ್ರ ಬೇಷ್ ಆಕ್ಕೇತಿ ಅಂತ ನಾವ್ ದೇವ್ರಿಗೆ ಬೇಡ್ಕೊಳಕತ್ತೀವಿ. ಮಳಿದ್ನು ಸ್ವಲ್ಪ ಈ ಕಡೆ ತೊಂದರೆ ಐತ್ರಿ. ಯಾಕಂದ್ರ ಈ ಕಡೆ ಗಿಡಗಳು ಕಮ್ಮಿ ಅದಾವ. ಗಿಡಗಳು ಜಾಸ್ತಿ ಇದ್ದು ಮಳಿ ಜಾಸ್ತಿ ಇರ್ತೈತಿ, ನಿಮಗ್ ಗೊತ್ತೇ ಐತ್ಲ. ಅದಕ್ಕೆ ಮಳಿ ಜಾಸ್ತಿ ಆಗ್ಬೇಕಂದ್ರ ಗಿಡಗಳು ಹಚ್ಬೇಕ್ರಿ. ಈಗ ನಾನು ಒಂದ್ 10-15 ಗಿಡಗಳು ಅದು ತೊಗೊಂಬಂದ್ ಇಟ್ಟಿನಿ, ಅವು ಹಚ್ಚುದೈತ್ರಿ. ಆ ಹಚ್ಚು ಟೈಮ್ದಾಗ ನಿಮ್ಗೆಲ್ಲ ತೋರ್ಸಾವ್ದಿನಿ. ಈಗ ನಾವ್ ಎಲ್ಲಿ ಬಂದೀವಿ ಅಂದ್ರೆ ನಮ್ಮ ಇಡೀ ಏನೈತಲ್ರಿ, ಇಡೀ ಹೊಲ ನೀರ್ ಎಲ್ಲಿಂತ್ರ ಬರ್ತದ ಗೊತ್ತಂದ್ರಿ? ಇಡೀ ಹೊಲಕ್ಕೆ ನೀರ್ ಹಾಸಾಕ ನೀರ್ ಎಲ್ಲಿಂದ ಬರ್ತಾವಂದ್ರೆ ಟ್ಯಾನ್ ಟ್ಯಾನ್ ಇದೇ ನೋಡ್ರಿ, ಇದೇ ಬಾವಿ ಒಳಗಿಂತ ನೀರ ನಮ್ ಹೊಲಕ್ಕ ಹಾಸಾಕ್ ತಗೊಂಡ್ ಹೋಕ್ಕಿವ್ರಿ. ಇದೇ ಬಾವಿ ಒಳಗಿನ ನೀರ ಆ ಕಡೆ ತಗೊಂಡ್ ಹೋಕ್ಕಿವ್. ಇದು ಮೋಟ್ರ್ ಪೆಟ್ಟಿಗೆ ಐತಿ, ಮೋಟ್ರ್ ಪೆಟ್ಟಿಗೆ ಇದು. ಮತ್ತಿದು ಬಾವಿ, ಇದ್ರೊಳಗೆ ನೀರ್ ಎಷ್ಟದ ನೋಡೋಣ ಬಿಡ್ರಿ. ಒಳಗ್ ಹೋಗಂಗಿಲ್ಲ, ಒಳಗ್ ಹೋಗಾಕ ದಾರಿ ಸರತಾಗಿಲ್ಲ. ಇದೇ ಬಾವಿ ಒಳಗಿನ ನೀರ ಹೊಲಕ್ಕೆ ಹಾಸಾಕದು ತಗೊಂಡ್ ಹೋಕ್ಕಿವ್ರಿ. ಮಳಿ ಅದು ಆದ್ಗಳನ್ನ ಸ್ವಲ್ಪ ಹೊಲ ಈ ಭೂಮಿ ತಂಪ್ ಹಿಡ್ದತ್ರಿ. ಅದ್ರ ಸಲುವಾಗಿ ಸ್ವಲ್ಪ ಆ ಕಡೆ ಈ ಕಡೆ ನೀರ್ ಜಗ್ಗಾಡಿ ಈಗ ಸ್ವಲ್ಪ ಬಾವಿ ಒಳಗ್ ನೀರ್ ಬಂದಾವ್ರಿ. ಸಖತ್ತಾಗಿ ಆಗೇತ್ರಿ. ಆದ್ರೂ ಬೆಂಕಿ ಮನಗಾಣ ಖುಷಿ ಆಗಾಕತ್ತೈತಿ. ಯಾಕಂದ್ರ ಈಗ ಬಾವಿ ಒಳಗ್ ನೀರ್ ನೋಡಿ ಸ್ವಲ್ಪ ಮನಸ್ಸಿಗೆ ಖುಷಿ ಆಕೇತ್ರಿ. ಇನ್ ಹಾಸ ಹೊಲಕ್ಕದು ಹಾಸಾಕ ನೀರ ಅದಾವಪ್ಪ ಅಂತ ಸ್ವಲ್ಪ ಖುಷಿ ಆಕೇತ್ರಿ. ಈಗ ಇದೆ ನೋಡ್ರಿ ಬಾವಿ, ಅದು ಒಂದ್ 50-70 ವರ್ಷ ಆತ್ರಿ ಅವಾಗಿಂದ ಹಳಿ ಬಾವಿ ಐತಿದು. ಅದೇ ಒಡ್ದ ಮನುಷ್ಯರ್ಲೆ ಹೊಡ್ದಾರ, ನಮ್ಮ ಅಪ್ಪಾರ್ ಹೊಡ್ದಾರ. ಅದೇ ಒಡ್ದ ತೆಲ್ಲಿಲಿ ಕಲ್ಲುಗೋದು ಹೊತ್ಕೊಂಡ್ ಮ್ಯಾಗ್ ತಂದ್ ಹೋದಾರ. ಮೊದಲು ಅದು ಮಿಷನರಿ ಅದು ಏನೂ ಇದ್ದಿದ್ದಿಲ್ರಿ, ಮನುಷ್ಯರ ಹೊಡ್ದಾರ. ಇದು ಬಾವಿ ಮಣಗಂಡ ಐತಲ್ರಿ ಬಾವಿ. ಹಾ, ಮಣಗಂಡ ಸ್ವಿಮ್ಮಿಂಗ್ ಪೂಲ್ ಆಗೈತಿ. ಇದಕ್ಕೆ ಸ್ವಲ್ಪ ಸೈಡ್ ಕಟ್ಟೋಡೋದು ಮಾಡ್ಕೊಂಡ್ ಬಿಟ್ಟಿವಿ ಅಂದ್ರೆ ಮಣಗಂಡ ಆಗ್ಬಿಡ್ತೈತಿ. ಒಳಗಿಂದ ಹೊರಗಿಂದ ಏನು ಮಣ್ಣು ಇರ್ತೈತಲ್ಲ, ಅದು ಒಳಗೆ ಬೀಳಂಗಿಲ್ರಿ. ಒಳಗೆ ಬಿತ್ತಂದ್ರೆ ಏನಾಕೈತಿ, ಬಾಯಿ ಹಂಗ ಮುಚ್ಕೋತ ಬಂದ್ಬಿಡ್ತೈತ್ರಿ. ಗಾಳಿ ಜಾಸ್ತಿ ಆಗ್ಬಿಡ್ತೈತಿ. ಅದು ಮತ್ತೆ ಗಾಳಿ ಕಿತ್ತರಿ, ಮತ್ತೆ ಅದಕ್ಕೆ ಒಡೀರಿ, ಅದೆಲ್ಲ ಖರ್ಚು ಮಾಡು ಪಾಲಿ ಸುಮ್ ಕಟ್ಟೋಡಿ ಕಟ್ಕೊಂಡ್ಬಿಟ್ಟಿವಿ ಅಂದ್ರೆ ಮಣಗಂಡ ಆಗ್ಬಿಡ್ತೈತಿ.